ಓಂ ನಮಃ ಶಿವಾಯ. ತಮ್ಮೆಲ್ಲರಿಗೂ ಶಾಸ್ತ್ರಚಿಂತನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ತಮಗೆ ಶಾಸ್ತ್ರದ ಬಗೆಗಿನ ಹಾಗೂ ಆಧ್ಯಾತ್ಮದ ಬಗೆಗಿನ ವಿಡಿಯೋಗಳು ಲಭ್ಯವಿವೆ. ವಿಡಿಯೋಗಳು ಇಷ್ಟ ಆದರೆ ತಾವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.
ಓಂ ಶಂ ನೋ ಮಿತ್ರಃ ಶಂ ವರುಣಃ ಶಂ ನೋ ಭವತ್ವರ್ಯಮಾ ಶಂ ನ ಇಂದ್ರೋ ಬೃಹಸ್ಪತಿಃ ಶಂ ನೋ ವಿಷ್ಣುರುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಆರಾಧ್ಯ ದೈವ ಶ್ರೀಗಳವರ ಶ್ರೀಚರಣವನ್ನು ಎನ್ನ ಹೃತ್ಪದ್ಮದಲ್ಲಿ ಧ್ಯಾನಿಸಿಕೊಂಡು ಆರೂಢ ಚಕ್ರವರ್ತಿ ಶಿವಾವತಾರಿ ಸಕಲ ಮತೋದ್ಧಾರಕ ಜಗದ್ಗುರು ಸಿದ್ಧಾರೂಢರ ಪಾದಾರವಿಂದಗಳನ್ನು ಹೃದಯಾರವಿಂದದಲ್ಲಿ ಧ್ಯಾನಿಸಿ ಜಗದ್ಗುರು ಶಿವಾನಂದರ ಶ್ರೀಪಾದದಲ್ಲಿ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಆದಿಗುರು ಶಂಕರರ ಶ್ರೀಮನ್ನಿಜಗುಣ ಶಿವಯೋಗಿಗಳ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ ಪಂಡಿತ್ ಪೀತಾಂಬರಜಿಯವರ, ಸಾಧು ನಿಶ್ಚಲ್ ದಾಸ್ಜಿಯವರ, ದಾದೂಜಿಯವರ ಶ್ರೀಪಾದದಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ಸಕಲ ಸಾಧು ಸಂತ ಮಹಂತರ, ಸಕಲ ವಿಶ್ವದ ತತ್ವಜ್ಞಾನಿಗಳ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ ಶಾಸ್ತ್ರಚಿಂತನೆಯನ್ನು ಗೈಯುತ್ತಿರುವಂತಹ ತಮ್ಮೆಲ್ಲರ ಹೃದಯಕ್ಕೆ ಸಾಕ್ಷಿಯಾಗಿ ಬೆಳಗುವ ಪರಾತ್ಪರ ಪರಬ್ರಹ್ಮನಿಗೂ ನಮಿಸಿ ಶಾಸ್ತ್ರಚಿಂತನದಲ್ಲಿ ಪಾಲ್ಗೊಳ್ಳೋಣ. ಓಂ ಗುರುದೇವಾಯ ನಮಃ. ಅಥ ತೃತೀಯ ಕಲಾ ಪ್ರಾರಂಭ. ದೇನ್ ದೇಹ ತೀನ್ ಕಾಮ ದೃಷ್ಟಾಹು. ಮೂರು ದೇಹಗಳಿಗೆ ನಾನು ದೃಷ್ಟ ಇದ್ದೇನೆ, ನೋಡುವನಿದ್ದೇನೆ ಅನ್ನುವುದನ್ನು ನೋಡ್ತಾ ಹೊರಟಿದ್ದೇವೆ. ಈಗ ಪಂಚೀಕರಣ ಹೇಗಾಯಿತು ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಪಂಚೀಕರಣದ ಸ್ವರೂಪ ಹೇಗೆ ಇರುವುದು ಅಂತಂದರೆ ಹೇಳ್ತಾರೆ, ಪ್ರತಿಯೊಂದು ಭೂತವನ್ನು ಸಮವಾಗಿ ಎರಡು ಎರಡು ಭಾಗ ಮಾಡಲಾಯಿತು. ಪಂಚೀಕರಣ ಅನ್ನುವಂಥದ್ದು ಹೇಗಾಯಿತು? ಏನು ಹೇಳ್ತಾರೆ? ಪ್ರತಿಯೊಂದು ಭೂತವನ್ನು ಏನು ಮಾಡಿದರೆ ಸಮವಾಗಿ ಎರಡೆರಡು ಭಾಗ ಮಾಡಲಾಯಿತು.
ಎರಡೆರಡು ಭಾಗ.
ಅವು ಹತ್ತು ಭಾಗಗಳು ಆದವು. ಹೌದಲ್ರಿ? ಎರಡನೇ ಹತ್ತು. ಪ್ರಥಮ ಐದು ಭಾಗಗಳು ಹಾಗೆ ಇಡಲಾಗಿ, ಮೊದಲನೇ ಐದು ಭಾಗಗಳನ್ನು ಹಾಗೇ ಇಡಲಾಗಿ, ಹ್ಮ್ ಎರಡನೇ ಐದು ಭಾಗಗಳೊಳಗೆ ಒಂದೊಂದನ್ನು ನಾಲ್ಕು ನಾಲ್ಕು ಭಾಗ ಮಾಡಲಾಯಿತು. ಎರಡನೇ ಐದು ಭಾಗದೊಳಗೆ ಏನು ಮಾಡಿದ್ರಿ?
ಒಂದೊಂದು ನಾಲ್ಕು ನಾಲ್ಕು.
ಒಂದೊಂದನ್ನು ನಾಲ್ಕು ನಾಲ್ಕು ಭಾಗ ಮಾಡಿದರು. ಈ ನಾಲ್ಕು ನಾಲ್ಕು ಭಾಗಗಳು ಈ ನಾಲ್ಕು ನಾಲ್ಕು ಭಾಗಗಳು ಆಕಾಶಾದಿ ತನ್ನ ತನ್ನ ಮುಖ್ಯವಾದ ಅರ್ಧ ಭಾಗವನ್ನು ಬಿಟ್ಟು, ಈ ನಾಲ್ಕು ಭಾಗಗಳು ಏನದಾವಲ್ಲ, ಈಗ ಆಕಾಶಾದಿ ತನ್ನ ತನ್ನ ಮುಖ್ಯವಾದ ಅರ್ಧ ಭಾಗವನ್ನು ಬಿಟ್ಟು ಉಳಿದ ಭೂತಗಳ ಅರ್ಧ ಅರ್ಧ ಭಾಗಗಳಲ್ಲಿ ಕೂಡಿದಾಗ ಅದುವೇ ಪಂಚೀಕರಣವಾಯಿತೆಂದು ತಿಳಿಬೇಕು. ಅರ್ಧ ಭಾಗ ಬಿಟ್ಟು ಉಳಿದ ಭೂತಗಳ ಅರ್ಧ ಅರ್ಧ ಭಾಗಗಳಲ್ಲಿ ಕೂಡಿದಾಗ ಏನಾಯ್ತು ರೀ?
ಪಂಚ.
ಅದುವೇ ಪಂಚೀಕರಣ ಆಯಿತು ಅಂತ ಹೇಳಿ. ಇನ್ನು ಗೊತ್ತಾಯ್ತಲ್ಲ ನಿಮಗೆ ಹ್ಞೂ ಹೆಂಗಾಯ್ತು ಅನ್ನೋದು.
ಹಾಂ.
ಐದು ಭೂತಗಳ ಪರಸ್ಪರ ಸಂಯೋಗ ಯಾವ ರೀತಿಯಿಂದ ಉಂಟಾಗಿರುವುದು? ಈ ಐದು ಭೂತಗಳದ್ದು ಪರಸ್ಪರ ಸಂಯೋಗ ಅನ್ನುವಂಥದ್ದು, ಒಂದಕ್ಕೊಂದು ಸಂಯೋಗ ಹೇಗಾಯಿತು ಅಂತ ಹೇಳಿ ಪ್ರಶ್ನೆ ಮಾಡಿದ. ಆವಾಗ ಏನು ಹೇಳ್ತಾರೆ ಅಂತಂದರೆ ಒಂದು ದೃಷ್ಟಾಂತ ಕೊಡ್ತಾರೆ ಅವರು. ಹ್ಞೂ ನಿನ್ನೆ ಹೇಳಿದೆವಲ್ಲ ದೃಷ್ಟಾಂತಗಳನ್ನು. ಹಾಗೆ ಏನು ಹೇಳ್ತಾರೆ ಅಂತಂದರೆ, ಐದು ಜನ ಮಿತ್ರರು ಇದ್ದರು. ಐದು ಜನ ಮಿತ್ರರಿದ್ದರು. ಪ್ರತಿಯೊಬ್ಬನು ಏನು ಮಾಡಿದ ಅಂತಂದರೆ, ಒಬ್ಬ ಮಾವಿನ ಹಣ್ಣು ತಂದಿದ್ದ, ಒಬ್ಬ ಬಾಳೆಹಣ್ಣು ತಂದಿದ್ದ, ಹ್ಞೂ ಹೀಗೆ ಬೇರೆ ಬೇರೆ ಹಣ್ಣುಗಳನ್ನು ಎಲ್ಲರೂ ಒಂದೊಂದು ತಂದಿದ್ರು. ಅವೆಲ್ಲ ತೆಗೆದುಕೊಂಡು ಬಂದು ಅವುಗಳನ್ನು ತಿನ್ನುವಾಗ ಅವ್ರು ಏನು ಮಾಡಿದರು, ತಮ್ಮ ತಮ್ಮ ಹಣ್ಣನ್ನು ಸಮವಾಗಿ ಎರಡು ಎರಡು ಭಾಗ ಮಾಡಿದರು. ಮಾಡಿ ಅರ್ಧ ಅರ್ಧ ಭಾಗ ತಮಗಾಗಿ ಇಟ್ಟುಕೊಂಡ್ರು. ಅರ್ಧ ಭಾಗ ಏನು ಮಾಡಿದ್ರಿ? ತಮ್ಮ ಸಲಾಗಿ ಇಟ್ಟುಕೊಂಡ್ರು.
ಒಂದು.
ಉಳಿದ ಅರ್ಧ ಭಾಗದಲ್ಲಿ ನಾಲ್ಕು ನಾಲ್ಕು ಭಾಗ ಮಾಡಿ, ಉಳಿದ ಅರ್ಧ ಭಾಗದಲ್ಲಿ ಏನು ಮಾಡಿದ್ರಿ?
ನಾಲ್ಕು.
ನಾಲ್ಕು ಭಾಗ ಮಾಡಿದರು. ಆ ನಾಲ್ಕು ಭಾಗ ಮಾಡಿ ಏನು ಮಾಡಿದರು? ನಾಲ್ಕು ಜನ ಮಿತ್ರರಿಗೆ ಹಂಚಿದರು.
ಆಗ ಐದು ಹಣ್ಣುಗಳ ಪರಸ್ಪರ ಸಂಯೋಗ ಉಂಟಾಗುವುದು. ಆವಾಗ ಏನಾಯ್ತು ರೀ, ಈ ಐದು ಹಣ್ಣುಗಳ ಪರಸ್ಪರ ಸಂಯೋಗ ಅನ್ನುವಂಥದ್ದು ಆಯಿತು. ಹೌದಿಲ್ಲ? ಎಲ್ಲಾರ್ದು ಒಂದೊಂದು, ತಂದೊಂದು, ಎಲ್ಲಾರ್ದು ಒಂದೊಂದು. ಹ್ಞೂ ಐದು ಹಣ್ಣು ಏನು ಮಾಡಿದ್ರಿ, ಅವ್ರದಷ್ಟು ಇವರಷ್ಟು ಎಲ್ಲ ಕೊಡ್ತಿಂದ್ರು ಅಂತ. ಇದು ದೃಷ್ಟಾಂತವನ್ನು ಹೇಳಿದರೆ, ಇನ್ಮೇಲೆ ಸಿದ್ಧಾಂತವನ್ನು ಹೇಳ್ತಾರೆ. ಹೇಗೆ ಅಂತಂದರೆ, ಆಕಾಶದಲ್ಲಿ ಎರಡು ಭಾಗ ಮಾಡಲಾಯಿತು, ಒಂದೊಂದಾಗಿ ಹೇಳ್ಕೊಂತ ಹೋಗ್ತಾರೆ ಹೆಂಗೆ ಹೆಂಗಾಯಿತು ಅಂತ. ಅವುಗಳಲ್ಲಿ ಒಂದು ಭಾಗ ಹಾಗೆ ಇಡಲಾಯಿತು. ಅದರೊಳಗೆ ಒಂದು ಭಾಗ ಏನು ಮಾಡಿದರೆ ಹಾಗೆ ಇಟ್ಟರು. ಮತ್ತು ಉಳಿದ ಭಾಗವನ್ನು ನಾಲ್ಕು ಭಾಗ ಮಾಡಲಾಯಿತು. ಉಳಿದ ಭಾಗದಲ್ಲಿ ಎಷ್ಟು ಭಾಗ ಮಾಡಿದರು? ನಾಲ್ಕು ಭಾಗ ಮಾಡಿದರು. ಆ ನಾಲ್ಕು ಭಾಗಗಳು ಆಕಾಶದಲ್ಲಿ ಕೂಡದೆ. ಅವು ನಾಲ್ಕು ಭಾಗ ಏನದಾವಲ್ಲ, ಯಾವ ನಾಲ್ಕು ಭಾಗ ರೀ?
ಆಕಾಶ
ಉಳಿದಿದ್ದು
ಹ್ಞೂ ಹಾಂ ಅರ್ಧ ಭಾಗದಾಗ ಏನು ನಾಲ್ಕು ಭಾಗ ಮಾಡಿದ್ರಲ್ಲ, ಅರ್ಧ ಭಾಗ ಏನು ಮಾಡಿದ್ರು?
ಅರ್ಧ ಭಾಗದಾಗ ಹೋದ. ಅರ್ಧ ಭಾಗ ಸಂಪೂರ್ಣ
ಸಪ್ರೇಟ್.
ಹಂಗೆ ಇಟ್ಟಿದ್ರು ಅದನ್ನು. ಹ್ಞೂ ಅರ್ಧ ಭಾಗ ಹಂಗೆ ಇಟ್ಟು ಅರ್ಧ ಭಾಗದಾಗ ಏನು ಮಾಡಿದ್ರಿ?
ನಾಲ್ಕು ಭಾಗ.
ನಾಲ್ಕು ಭಾಗ ಮಾಡಿದರು. ಆ ಉಳಿದ ಭಾಗವನ್ನು ನಾಲ್ಕು ಭಾಗ ಮಾಡಲಾಯಿತು. ಈ ನಾಲ್ಕು ಭಾಗಗಳು ಆಕಾಶದಲ್ಲಿ ಕೂಡಿಸಲಾರದೆ ಏನು ಮಾಡಿದ್ರಿ? ಒಂದು ಭಾಗ ವಾಯುವಿನಲ್ಲಿ ಕೂಡಿತು, ಒಂದು ಭಾಗ ತೇಜದಲ್ಲಿ ಕೂಡಿತು, ಒಂದು ಭಾಗ ಜಲದಲ್ಲಿ ಕೂಡಿತು, ಮತ್ತು ಒಂದು ಭಾಗ ಎಲ್ಲಿ ಕೂಡಿತ್ರಿ?
ಜಲ ಜಲ ಪೃಥ್ವಿ
ಪೃಥ್ವಿಯೊಳಗೆ ಕೂಡಿತು. ಹೀಗೆ ವಾಯುವಿನಲ್ಲಿ ಏನು ಮಾಡಿದರು? ಎರಡು ಭಾಗ ಮಾಡಲಾಯಿತು. ಅವುಗಳಲ್ಲಿ ಏನು ಮಾಡಿದರು? ಒಂದು ಭಾಗ ಹಾಗೆ ಇಡಲಾಯಿತು ಮತ್ತು ಉಳಿದ ಭಾಗನ ನಾಲ್ಕು ಭಾಗ ಮಾಡಲಾಯಿತು. ಈ ನಾಲ್ಕು ಭಾಗಗಳು ವಾಯುವಿನಲ್ಲಿ ಕೂಡದೆ ಎಲ್ಲೆಲ್ಲಿ ಕೂಡಿದ್ರಿ? ಒಂದು ಭಾಗ ಆಕಾಶದಲ್ಲಿ ಕೂಡಿತು, ಒಂದು ಭಾಗ ತೇಜದಲ್ಲಿ ಕೂಡಿತು, ಒಂದು ಭಾಗ ಜಲದಲ್ಲಿ ಕೂಡಿತು, ಒಂದು ಭಾಗ ಪೃಥ್ವಿಯಲ್ಲಿ ಕೂಡಿತು.
ಆಕಾಶ ತೇಜದಲ್ಲಿ ಜಲದಲ್ಲಿ ಪೃಥ್ವಿ
ಹೀಗೆ ತೇಜದಲ್ಲಿ ಎರಡು ಭಾಗ ಮಾಡಲಾಯಿತು. ಅವುಗಳಲ್ಲಿ ಒಂದು ಭಾಗ ಹಾಗೆ ಇಡಲಾಯಿತು, ಮತ್ತೆ ಉಳಿದ ಭಾಗದಲ್ಲಿ ನಾಲ್ಕು ಭಾಗ ಮಾಡಲಾಯಿತು.
ನಾಲ್ಕು ಭಾಗ.
ಆ ನಾಲ್ಕು ಭಾಗಗಳಲ್ಲಿ ಭಾಗಗಳು ತೇಜದಲ್ಲಿ ಕೂಡಲಾರದೆ ಒಂದು ಭಾಗ ಎಲ್ಲಿ ಕೂಡಿಸಿದ್ರು? ಆಕಾಶದಾಗ ಕೂಡಿಸಿದ್ರು.
ಆಕಾಶದಲ್ಲಿ ವಾಯು
ಒಂದು ಭಾಗ ವಾಯುವಿನಲ್ಲಿ ಕೂಡಿಸಿದ್ರು, ಒಂದು ಭಾಗ ಜಲದಲ್ಲಿ ಕೂಡಿಸಿದ್ರು, ಒಂದು ಭಾಗ ಪೃಥ್ವಿಯಲ್ಲಿ ಕೂಡಿಸಿದ್ರು.
ಜಲದಲ್ಲಿ ಪೃಥ್ವಿಯಲ್ಲಿ
ಹೌದಾ? ಇನ್ನು ಹೀಗೆ ಹೀಗೇ ಜಲದಲ್ಲಿ ಎರಡು ಭಾಗ ಮಾಡಲಾಯಿತು. ಜಲದಲ್ಲಿಯೂ ಸಹಿತ ಎರಡು ಭಾಗ ಮಾಡಿದರು, ಒಂದು ಭಾಗ ಹಾಗೆ ಇಡಲಾಯಿತು, ಉಳಿದ ಭಾಗವನ್ನು ನಾಲ್ಕು ಭಾಗ ಮಾಡಲಾಯಿತು. ಆ ನಾಲ್ಕು ಭಾಗಗಳನ್ನು ಜಲದಲ್ಲಿ ಕೂಡಿಸಲಾರದೆ ಏನು ಮಾಡಿದ್ರಿ? ಒಂದು ಭಾಗ ಆಕಾಶದಲ್ಲಿ ಕೂಡಿತು, ಒಂದು ಭಾಗ ವಾಯುವಿನಲ್ಲಿ ಕೂಡಿತು, ಒಂದು ಭಾಗ ತೇಜದಲ್ಲಿ ಕೂಡಿತು, ಒಂದು ಭಾಗ ಪೃಥ್ವಿಯಲ್ಲಿ ಕೂಡಿತು.
ಆಕಾಶ ಆಕಾಶದಲ್ಲಿ ವಾಯುವಿನಲ್ಲಿ ತೇಜದಲ್ಲಿ ಪೃಥ್ವಿ
ಹ್ಮ್ ಹೀಗೆ ಪೃಥ್ವಿಯಲ್ಲಿ ಏನು ಮಾಡಿದರು ಅಂತಂದರೆ ಎರಡು ಭಾಗ ಮಾಡಿದರು.
ನಾಲ್ಕು
ಆ ಒಂದು ಭಾಗ ಹಾಗೆ ಇಟ್ರು. ಎರಡನೇ ಭಾಗದಲ್ಲಿ ಏನು ಮಾಡಿದರು? ನಾಲ್ಕು ಭಾಗ ಮಾಡಿದರು. ಆ ನಾಲ್ಕು ಭಾಗಗಳು ಪೃಥ್ವಿಯಲ್ಲಿ ಕೂಡಲಾರ್ದೆ ಏನು ಮಾಡಿದ್ರಿ? ಒಂದು ಭಾಗ ಆಕಾಶದಲ್ಲಿ ಕೂಡಿಸಿದ್ರು, ಒಂದು ಭಾಗ ವಾಯುವಿನಲ್ಲಿ ಕೂಡಿತು, ಒಂದು ಭಾಗ ತೇಜದಲ್ಲಿ ಕೂಡಿತು, ಒಂದು ಭಾಗ ಜಲದಲ್ಲಿ ಕೂಡಿತು.
ಆಕಾಶದಲ್ಲಿ, ತೇಜದಲ್ಲಿ, ಜಲದಲ್ಲಿ.
ಹೌದು. ಈ ರೀತಿಯಾಗಿ ಇಪ್ಪತ್ತೈದು ತತ್ವಗಳು ಉಂಟಾಗಿ ಪಂಚಮಹಾಭೂತಗಳ ಪರಸ್ಪರ ಸಂಯೋಗವಾಗಿದೆ. ಹ್ಮ್ ಹಿಂಗೇನಾಯ್ತ್ರಿ ಅಂತಂದ್ರೆ ಎಲ್ಲ ಐದು ಭೂತಗಳು ಏನು ಮಾಡಿದ್ವು?
ಹ್ಮ್
ಪರಸ್ಪರ ಸಂಯೋಗ ಆಯ್ತು. ಮತ್ತು ಪ್ರಶ್ನೆ ಮಾಡ್ತಾನೆ, ಪಂಚಮಹಾಭೂತಗಳ ಇಪ್ಪತ್ತೈದು ತತ್ವಗಳು ಹೆಂಗಾದವು ರೀ ಅಂತ ಪ್ರಶ್ನೆ ಮಾಡಿ.
ಹ್ಮ್
ಹ್ಮ್ ಈ ಪಂಚಮಹಾಭೂತಗಳ ಇಪ್ಪತ್ತೈದುಗಳು ಇಪ್ಪತ್ತೈದು ತತ್ವಗಳು ಹೇಗಾದವು ರೀ ಅಂತ ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ಪ್ರತಿಯೊಂದು ಭೂತದ ತನ್ನದೇ ಆದ ಒಂದು ಮುಖ್ಯ ಭಾಗ ಇರ್ತದೆ. ಪ್ರತಿಯೊಂದು ಭೂತದ ಏನಿರ್ತದೆ ರೀ? ತಂದೆ ಆಗಿರುವಂಥ ಒಂದು ಮುಖ್ಯ ಭಾಗ ಅದ.
ಹ್ಮ್
ಮತ್ತು ಅಮುಖ್ಯವಾದ ನಾಲ್ಕು ಭಾಗಗಳು, ಅಮುಖ್ಯವಾಗಿರುವಂಥ ನಾಲ್ಕು ಭಾಗಗಳು. ಹ್ಮ್ ಅವು ನಾಲ್ಕು ಭಾಗಗಳು ಎದುರು ಅರ್ಧದೊಳಗೆ ನಾಲ್ಕು ಭಾಗ ಮಾಡ್ಯಾರ, ಹೌದಿಲ್ಲ?
ಹ್ಮ್
ಅನ್ಯ ಭೂತಗಳದ್ದು ಕೂಡಿರುವವು. ಅವು ನಾಲ್ಕು ಭಾಗ ಎಲ್ಲಿ ಕೂಡ್ಯಾವ?
ಅನ್ಯ
ಮತ್ತೊಂದು ಭೂತಗಳದ್ದು ನಾಲ್ಕು ಭಾಗ ಕೂಡ್ಯಾವ. ಹೀಗಾಗಿ ಒಂದೊಂದು ಭೂತದ ಐದು ಐದು ತತ್ವಗಳು ಆಗಿರುವು. ಹಿಂಗಾಗಿ ಏನು ಮಾಡಿದ್ರು? ಒಂದೊಂದು ಭೂತದ್ದು ಏನಾಗ್ಯಾವ ಅಂತಂದ್ರೆ ಐದೈದು ತತ್ವಗಳು ಆಗ್ಯಾವ. ಅವುಗಳು ಕೂಡಿ ಇಪ್ಪತ್ತೈದು ತತ್ವಗಳು ಉಂಟಾಗಿರುವು. ಇವೆಲ್ಲ ಕೂಡಿ ಎಷ್ಟಾದವು ರೀ? ಇಪ್ಪತ್ತೈದು ತತ್ವಗಳಾದವು. ಪ್ರಶ್ನೆ ಮಾಡ್ತಾನೆ, ಇಪ್ಪತ್ತೈದು ನಲವತ್ತೇಳನೇ ಪ್ರಶ್ನೆ, ಇಪ್ಪತ್ತೈದು ತತ್ವಗಳು ಸ್ಥೂಲ ದೇಹದೊಳಗೆ ಹೇಗೆ ಅದಾವ್ರಿ? ಇಪ್ಪತ್ತೈದು ತತ್ವಗಳು ಏನದಾವಲ್ಲ, ಇವು ಸ್ಥೂಲ ದೇಹದೊಳಗೆ ಹೇಗದಾವು?
ಹೆಂಗ
ಇಲ್ಲಿಯವರೆಗೆ ಎಲ್ಲ ಪಂಚೀಕರಣ ಆಯಿತು. ಇನ್ನು ಮೇಲೆ ಈ ಇಪ್ಪತ್ತೈದು ತತ್ವಗಳಿಂದ ಸ್ಥೂಲ ಶರೀರ ಆಗ್ಯದ ಅಂತ ಹೇಳಿದರು. ಹ್ಮ್ ಹೆಂಗಾಗ್ಯದ?
ಒಂದು ಒಂದು
ಪಂಚೀಕೃತ ಪಂಚಮಹಾಭೂತಗಳ ಇಪ್ಪತ್ತೈದು ತತ್ವಗಳಿಂದ ಸ್ಥೂಲ ಶರೀರ ಆಗ್ಯದ ಅಂತ ಹೇಳಿದರು.
ಇಪ್ಪತ್ತು
ಹಾಗಾದರೆ ಇಪ್ಪತ್ತೈದು ತತ್ವಗಳು ಈ ಸ್ಥೂಲ ದೇಹದೊಳಗೆ ಹೇಗದಾವೆ ಅನ್ನೋದನ್ನು ಹೇಳ್ಕೊಂಡು ಹೋಗ್ತಾರೆ. ಹ್ಮ್ ಇನ್ನು ಆಕಾಶದ ಐದು ತತ್ವಗಳು. ಹ್ಮ್ ಆಕಾಶದ ಐದು ತತ್ವಗಳು.
ಐದು
ಹಿಂಗೆ ಒಂದು ಗ್ರಂಥದಲ್ಲಿ ಏನು ಮಾಡಿದ್ದಾರೆ ಅಂತಂದ್ರೆ, ಕೆಲವೊಂದು ಗ್ರಂಥದಲ್ಲಿ, ಯಾವುದೋ ಒಂದು ಗ್ರಂಥದಲ್ಲಿ ಆಕಾಶ ಆಕಾಶದ ಐದು ತತ್ವಗಳನ್ನು ಬೇರೆಯಾಗಿ ತಿಳಿಸಿದ್ದಾರೆ. ಏನು ತಿಳಿಸ್ಯಾರು ಅಂತಂದರೆ, ಶಿರ, ಕಂಠ, ಹೃದಯ, ಉದರ ಮತ್ತು ಕಟಿ ದೇಶದಲ್ಲಿರುವ ಆಕಾಶಗಳನ್ನು ಆಕಾಶದ ಐದು ತತ್ವಗಳು ಅಂತ ಹೇಳ. ಏನು ಮಾಡ್ಯಾರ್ರಿ? ಹ್ಮ್ ಶಿರ, ಶಿರ ಅಂದ್ರೆ ಹ್ಮ್
ತಲೆ
ಹೌದಿಲ್ಲ ಮ್ಯಾಲಿಂದ. ಹ್ಞೂ ಏನು ಮತ್ತೇನು ಶಿರ ಅಂದಿರು ಮತ್ತೆ ಶಿರ ಅಂತಂದ್ರೆ ತಲೆ. ಈಗ ಅಲ್ಲಿ ಏನಿದೆ ಅಂತಂದರೆ ತಲೆಯ ಮಧ್ಯಭಾಗದಲ್ಲಿ ಒಂದಿಷ್ಟು ಆಕಾಶ ಐತೆ, ಟೊಳ್ಳೈತೆ, ಅಲ್ಲಿ ಪೊಳ್ಳೈತೆ. ಶಿರದ ಮಧ್ಯಭಾಗದಲ್ಲಿ ಅಂದರೆ ಒಂದಿಷ್ಟು ಪೊಳ್ಳಿದೆ. ಹ್ಞೂ ಆ ಪೊಳ್ಳಕ್ಕೆ ಏನಂತ ಹೇಳಿದ್ರು ಅಲ್ಲಿ ಶಿರ ಆಕಾಶ ಅಂದ್ರೆ ಅದು ಶಿರ ಆಕಾಶ. ಹ್ಞೂ ಇನ್ನು ಕಂಠ ಭಾಗದಲ್ಲಿ ಇಲ್ಲೊಂದು ಸ್ವಲ್ಪ ಪಳ್ಳಿದೆ. ಹ್ಞೂ ಅಲ್ಲಿ ಏನು ಹೇಳಿದ್ರು ಅಂತಂದ್ರೆ ಕಂಠಾಕಾಶ ಅಂದ್ರೆ ಅದಕ್ಕೆ.
ಹ್ಮ್.
ಹ್ಞೂ ಇನ್ನು ಹೃದಯ ಭಾಗದಲ್ಲಿ ಒಂದಿಷ್ಟು ಪೊಳ್ಳಿದೆ. ಹ್ಞೂ ಅವಾಗ ಅದಕ್ಕೆ ಏನಂತಂದ್ರು
ಹೃದಯ
ಹೃದಯಾಕಾಶ ಅಂದ್ರೆ ಅದಕ್ಕೆ ಏನಂದ್ರು ಹೃದಯಾಕಾಶ ಅಂದ್ರೆ.
ಹೃದಯ.
ಇನ್ನು ಉದರ ಭಾಗದಲ್ಲಿ ಇಲ್ಲಿ ಒಂದಿಷ್ಟು ಪೊಳ್ಳೈತಿ, ಅದಕ್ಕೇನಂದ್ರು ಉದರಾಕಾಶ ಅಂದ್ರು. ಮತ್ತೆ
ಬ್ಯಾಸಲಾಗ ಬರ್ದಾರ ಅವ್ರು.
ಹ್ಞೂ ಅಲ್ರಿ, ಮತ್ತು ಸೈನ್ಸ್ ಎಷ್ಟು ಕರೆಕ್ಟ್
ಏ
ತೆಗಿಬೇಕಲ್ರಿ.
ಬರ್ದಾರಂದ್ರೆ ನಾ ಪಿ ಎಮ್ ಮಾಡೋ ಮುಂದೆ ನೋಡೀನಿ ರೀ.
ಹ್ಞೂ, ಹೌದು.
ಇಲ್ಲಿ ಬ್ರೇನ ಮತ್ತು ಈ ನೆತ್ತಿ ನಡು ಫಳ್ಳದ ರೀ.
ಹೌದು ಹಾಂ ಹೌದು ಅಲ್ಲಿ ಹ್ಞೂ
ಇಲ್ಲಿ ಓಪನ್ ಮಾಡಿದ ಕೂಡಲೇ ಏರ್ ಬರ್ತದೆ. ಇಲ್ಲಿ ಫಳ್ಳದ, ಇಲ್ಲಿ ಫಳ್ಳದ. ಇದು ಅಂಕ ಹಿಂಗೆ ಪಂಚರ್ ಮಾಡಿದ್ರೆ ಟುಸ್ ಅಂತ ಹಿಂಗೆ ಏರ್
ಹ್ಞೂ ಹ್ಞೂ
ಹೌದಾ?
ಬರ್ತಾವೆ.
ಹೌದು.
ಅವ್ರು ಅವಾಗ ನೋಡ್ಲಾರ್ದೆ ಹೆಂಗೆ ಸೈನ್ಸ್ ಬರ್ದಾರ.
ತಯಾರು ಮಾಡಿದವನು ಬರ್ದಾನ.
ಬರ್ದ ಮತ್ತೇನು, ಅಂಥವ್ರಿಗೆ ಹೆಂಗೆ ಬರ್ಲೇ ಬರ್ತದೆ?
ಹಾಂ, ತಯಾರು ಮಾಡೋಲ್ಲ ಅಂಥವ್ರೇ ಬರೀಲಕ್ಕ.
ಹಾಂ, ಗೊತ್ತಿದ್ದವನೇ ಬರ್ಬೇಕು, ಗೊತ್ತಿರ್ಲಾರ್ದಂಗೆ ಹಾಂ ಹಾಂ.
ಅದನ್ನ ಗೊತ್ತಿದ್ದವನೇ ಬರೀಬೇಕು. ಮಾಡ್ಯಾನ ಅಂದಾಗ ಅವನಿಗೆ ಗೊತ್ತದ.
ಅದಕ್ಕೆಲ್ಲ ಇದು ಭಾರತ ದೇಶದ ಒಂದು ಜ್ಞಾನ ಅನ್ನುವಂಥದ್ದು ಭಾಳ ವಿಶೇಷವಾಗಿರುವಂಥದ್ದು.
ಹ್ಮ್.
ಯಾರಿಗೂ ಗೊತ್ತಾಗುವುದಿಲ್ಲ ಇದು, ಸಾಮಾನ್ಯರಿಗೆ ಸಾಮಾನ್ಯರಿಗೆ ಗೊತ್ತಾಗುವುದಿಲ್ಲ, ಗೊತ್ತು ಮಾಡಿಕೊಡಂಗಿಲ್ಲ.
ಹೌದು.
ಯಾವನು ಪುಣ್ಯ ಒದಗಿ ಬಂದದಲ್ಲ ಅಂಥವನು ಮಾತ್ರ ಇದನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಹೌದು. ಅದಕ್ಕೆ ಯಾವ ಪುಣ್ಯದ ಫಲವಿದೆ ಎಂದು ಕುರು ಹಿಡಿಯಲವುದು ಜೀವ ಭಾವ ನುಳಿದ ನಿಜನಿಷ್ಠೆಯ. ಯಾವ ಜನ್ಮದ ಪುಣ್ಯ ಆಯಿತು ಏನೋ ನಮಗೇನಾಗಿದೆ ಅಂತಂದರೆ ಇಂಥ ಜ್ಞಾನ ನಮಗೆ ಪ್ರಾಪ್ತಿ ಆಗ್ತಾ ಇದೆ ಅಂತ. ಹ್ಞೂ ಎಷ್ಟೋ ಜನ್ಮಗಳು ಹೋಗ್ಯಾವ ಹಿಂಗೆ, ನಮ್ಮ ಎಷ್ಟೋ ಜನ್ಮಗಳು ಹೋಗ್ಯಾವ. ಈ ಒಂದು ಜನ್ಮದಲ್ಲಿ ನಮಗೇನಾಗಿದೆ ಅಂತಂದರೆ ಇಂಥ ಜ್ಞಾನ ಪರಮಾತ್ಮ ಸದ್ಗುರುನಾಥ ನಮಗೆ ಕೃಪೆ ಮಾಡಿ ಕೊಡ್ತಾ ಇದ್ದಾನೆ. ಅದಕ್ಕೆ ನಾವೇನು ಮಾಡಬೇಕು? ಶ್ರದ್ಧೆಯಿಂದ ಅದನ್ನು ಗ್ರಹಣ ಮಾಡಬೇಕು, ಭಕ್ತಿಯಿಂದ ಶ್ರದ್ಧೆಯಿಂದ ಗ್ರಹಣ ಮಾಡಬೇಕು, ಚಿಂತನೆ ಮಾಡಬೇಕು, ಸಾಧನೆಗಳನ್ನು ಮಾಡಬೇಕು. ಅದು ನಮ್ಮದು ದೊಡ್ಡ ಪುಣ್ಯ ಅಂತಲೇ ತಿಳ್ಕೊಳ್ಬೇಕು.
ಇಲ್ಲಿಂದ ನಿಮಗೆ ಏನಾಯಿತು ಅಂತಂದರೆ ಇದು ಮುಕ್ತಿಯ ದಾರಿ ಪ್ರಾರಂಭ ಆಯಿತು.
ಹ್ಮ್.
ಇಲ್ಲಿಂದ ಮುಕ್ತಿಯ ದಾರಿ ಪ್ರಾರಂಭ ಆಯಿತು ಅಂತ. ಇಲ್ಲಿಯವರೆಗೆ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಅಡ್ಡದಾರಿಗಳನ್ನು ತುಳ್ಕಾಡ್ಕೊಂತ ಬಂದ್ರಿ, ಕಲ್ಲು ಮುಳ್ಳುಗಳ ದಾರಿಯಲ್ಲಿ ತುಳಿದಾಡ್ತಾ ಬಂದ್ರು, ಒದ್ದಾಡ್ತಾ ಬಂದ್ರು. ಇನ್ಮೇಲೆ ರಾಜಮಾರ್ಗ ಇದು ಸೀದಾ ನಿಮ್ಮನ್ನು ಎಲ್ಲಿ ಒಯ್ದು ಮುಟ್ಟಿಸ್ತದೆ ಅಂತಂದರೆ ಹಾಂ ಪರಮ ಪದವೇ. ಹಾಗಾಗಿ ಇದು ಏನಪ್ಪ ಅಂತಂದರೆ ಕಟಿದೇಶ. ಕಟಿದೇಶ ಅಂತಂದರೆ ಅದಕ್ಕೆ ಕಟ್ಯಾಕಾಶ ಅಂತಾರೆ. ಅದಕ್ಕೆ ಕಟಿ ಅಂತಂದರೆ ಯಾವುದು ಅಂತಂದರೆ ಗುದಸ್ಥಾನದಲ್ಲಿ ಅಲ್ಲಿ ಒಂದಿಷ್ಟು ಜಾಗ ಐತೆ. ಹೀಗಾಗಿ ಈ ಏನಪ್ಪ ಇದರಲ್ಲಿರುವಂಥ ಆಕಾಶಗಳನ್ನು ಏನು ಮಾಡಿದರು ಅಂತಂದರೆ ಆಕಾಶದ ಐದು ತತ್ವಗಳು ಅಂತ ಕೆಲವೊಂದು ಕಡೆ ಹೇಳ್ಕೊಂಡು ಹೋಗಿದ್ದಾರೆ. ಅದಕ್ಕಲ್ಲೇ ಇಲ್ಲಿ ಏನಪ್ಪ ಅಂತಂದರೆ ಈಗ ನೋಡು, ನಾವು ಷಟ್ ಚಕ್ರಗಳನ್ನು ಹೇಳುವಾಗ ಷಟ್ ಚಕ್ರಗಳು ಎಲ್ಲಿ ಯಾಕೆ ಹೇಳ್ತಾರೆ ಅಂತಂದರೆ ಎಲ್ಲಿ ಅವು ಅಲ್ಲಿ ಆಕಾಶ ಅದ ಇದೆ, ಎಲ್ಲಿ ಅದಲ್ಲ ಅಲ್ಲೆಲ್ಲ ಚಕ್ರಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಆತ್ಮನ ಅಂತಂದರೆ ವಿಶೇಷವಾಗಿರುವಂಥ ಅಲ್ಲಿ ಕೊಳ್ಳು ಪ್ರದೇಶದಲ್ಲಿ ಆತ್ಮನ ವಿಶೇಷ ಒಂದು ಸ್ಥಿತಿ ಅನ್ನುವಂಥದ್ದು ಇರುವಂಥದ್ದು. ಅದಕ್ಕಾಗಿ ಆ ಸ್ಥಾನದಲ್ಲಿ ಮನಸ್ಸನ್ನು ನಿಲ್ಲಿಸಿದರೆ ಬೇಗ ನಮ್ಮ ಮನಸ್ಸು ನಮ್ಮ ಹತೋಟಿಗೆ ಬರ್ತದೆ ಅಂತ ಹೇಳಿಕಿಂದ ಷಟ್ಚಕ್ರಗಳನ್ನು ಹೇಳ್ಕೊಂಡು ಹೋಗಿರುವಂಥದ್ದು. ಅದನ್ನು ಮತ್ತೆ ನಾಳೆ ನೋಡೋಣ ಅಂತ ಹೇಳ್ತಾ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್ ಸದ್ಗುರುನಾಥ ಮಹಾರಾಜ ಕಿ ಜೈ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು.